ಸನಾತನ ಸಂಪ್ರದಾಯಗಳಲ್ಲಿ ದೀಪಾರಾಧನೆಗೆ ವಿಶಿಷ್ಟವಾದ ಸ್ಥಾನವಿದೆ. ಅದರಲ್ಲೂ ಸಂಧ್ಯಾಕಾಲದಲ್ಲಿ ಗೃಹದ ಮುಖ್ಯ ದ್ವಾರದಲ್ಲಿ ದೀಪವನ್ನು ಪ್ರಜ್ವಲಗೊಳಿಸುವುದು ವಾಸ್ತುಶಾಸ್ತ್ರೀಯ ದೃಷ್ಟಿಯಿಂದ ಅತ್ಯಂತ ಶುಭಕರ. ಇದು ಗೃಹದಲ್ಲಿ ಧನಾತ್ಮಕ ಶಕ್ತಿಯ ಸಂಚಲನವನ್ನು ಹೆಚ್ಚಿಸಿ ಐಶ್ವರ್ಯ ದೇವತೆಯಾದ ಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಲು ಸಹಕಾರ ಎಂಬುದು ಪ್ರಾಜ್ಞರ ಅಭಿಮತ. ಆದಾಗ್ಯೂ ಈ ಪವಿತ್ರ ಆಚರಣೆಯ ಸಂಪೂರ್ಣ ಫಲವನ್ನು ಪಡೆಯಲು ಕೆಲವು ವಾಸ್ತು ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಸ್ನೇಹಿತರೆ, ಹಾಗಾದರೆ ದೀಪವನ್ನು ಬೆಳಗಿಸುವಾಗ ಪಾಲಿಸಬೇಕಾದ ಕೆಲವೊಂದು ಸಂಪ್ರದಾಯಗಳಾದರೂ ಯಾವುವು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸನಾತನ ಸಂಪ್ರದಾಯಗಳಲ್ಲಿ ದೀಪಾರಾಧನೆಗೆ ವಿಶಿಷ್ಟ ಸ್ಥಾನವನ್ನು ನೀಡಿದ್ದಾರೆ. ಸಂಧ್ಯಾಕಾಲದ ಗೃಹದ ಮುಖ್ಯದ್ವಾರದಲ್ಲಿ ದೀಪವನ್ನು ಬೆಳಗಿಸೋದು ಅತ್ಯಂತ ಶುಭದಾಯಕ. ಇನ್ನು ವಾಸ್ತುಶಾಸ್ತ್ರದ ಅನುಸಾರ ಸಂಧ್ಯಾಕಾಲದ ಪ್ರದೋಷ ಸಮಯದಲ್ಲಿ ದೀಪಾರಾಧನೆ ಮಾಡುವುದು ಶ್ರೇಷ್ಠ. ಸೂರ್ಯಾಸ್ತದ ನಂತರ ಸುಮಾರು ಅರ್ಧ ತಾಸಿನ ಅವಧಿಯನ್ನು ಪ್ರದೋಷ ಕಾಲ ಅಂತ ಗುರುತಿಸಿದ್ದಾರೆ. ಈ ಸಮಯದಲ್ಲಿ ದೀಪವನ್ನು ಬೆಳಗಿಸೋದು ಅತ್ಯಂತ ಶುಭಕರ, ಮಂಗಳಕರ. ಇನ್ನು ದಿಕ್ಕುಗಳ ಬಗ್ಗೆ ಮಹತ್ವ ಎಷ್ಟಿದೆ ಈ ದೀಪಾರಾಧನೆ ಬಗ್ಗೆ ಅಂತ ತಿಳಿಯೋಣ. ಗೃಹದ ಮುಖ್ಯ ದ್ವಾರದಲ್ಲಿ ದೀಪವನ್ನು ಇರಿಸುವಾಗ ದಿಕ್ಕಿನ ಆಯ್ಕೆ ತುಂಬ ಪ್ರಮುಖವಾಗುತ್ತೆ. ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ದೀಪದ ಮುಖವಿರುವಂತೆ ಸ್ಥಾಪನೆ ಮಾಡಬೇಕು. ವಿಶೇಷವಾಗಿ ಲಕ್ಷ್ಮಿ ಆರಾಧನೆಗೆ ಉತ್ತರ ದಿಕ್ಕು ಸರ್ವೋತ್ತಮ ಎಂದು ಪರಿಗಣಿಸಲಾಗಿದೆ. ಪಿತೃಗಳಿಗೆ ದೀಪವನ್ನು ಸಮರ್ಪಿಸುವಾಗ ಆ ಸಂದರ್ಭದಲ್ಲಿ ದಕ್ಷಿಣ ದಿಕ್ಕನ್ನು ಆಯ್ಕೆ ಮಾಡಲಾಗುತ್ತೆ. ಈ ನಿಯಮಗಳ ಪಾಲನೆಯಿಂದ ಆಯಾ ದೇವತೆಗಳ ಅನುಗ್ರಹ ಅಧಿಕವಾಗುತ್ತದೆ ಅನ್ನೋದು ನಂಬಿಕೆ. ಸ್ನೇಹಿತರೆ, ದೀಪವನ್ನು ಬೆಳಗಿದ ತಕ್ಷಣವೇ ಗೃಹದ ಮುಖ್ಯದ್ವಾರವನ್ನು ಮುಚ್ಚುವುದು ವಾಸ್ತುಸಮ್ಮತವಲ್ಲ. ದೀಪದ ಪ್ರಭೆಯು ಕೆಲಕಾಲ ಗೃಹದೊಳಗೆ ಪ್ರಸರಿಸಲು ಅವಕಾಶವನ್ನು ನೀಡಬೇಕು. ತದನಂತರ ದ್ವಾರವನ್ನು ಬಂಧಿಸುವುದು ಶ್ರೇಯಸ್ಕರ. ಇದರಿಂದ ಬಾಹ್ಯ ಪರಿಸರದಲ್ಲಿರುವ ಶುಭ ಶಕ್ತಿಗಳು ಗೃಹವನ್ನು ಪ್ರವೇಶ ಮಾಡುತ್ತೆ ಎಂಬುದು ನಮ್ಮ ನಂಬಿಕೆ. ತತ್ಕ್ಷಣ ದ್ವಾರ ಬಂಧನವು ಶುಭ ಫಲಗಳ ನ್ಯೂನತೆಗೆ ಕಾರಣವಾಗುತ್ತೆ. ಅಂದರೆ ದೀಪವನ್ನು ಬೆಳಗಿಸಿದ ಕೂಡಲೇ ನಾವು ಮನೆಯ ಮುಖ್ಯ ದ್ವಾರವನ್ನು ಮುಚ್ಚಬಾರದು. ಇನ್ನು ದೀಪವನ್ನು ಎಷ್ಟು ಶುದ್ಧತೆಯಿಂದ ಬೆಳಗಿಸಬೇಕು ಅನ್ನೋದು ಎಲ್ಲರ ಪ್ರಶ್ನೆಯಾಗಿರುತ್ತೆ. ದೀಪ ಮೃತ್ತಿಕ, ಹಿತ್ತಾಳೆ ಅಥವಾ ತಾಮ್ರ ಯಾವುದೇ ವಸ್ತುವಿನಿಂದ ಮಾಡಲ್ಪಟ್ಟಿರಲಿ, ಅದನ್ನು ಪ್ರತಿನಿತ್ಯ ಸ್ವಚ್ಛಗೊಳಿಸೋದು ಅತ್ಯವಶ್ಯಕ. ದೀಪ ಕಪ್ಪು ಬಣ್ಣಕ್ಕೆ ತಿರುಗುವುದು ಅಶುಭದ ಸೂಚಕ ಅಂತ ಪರಿಗಣಿಸಲಾಗಿದೆ. ದೀಪವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ನಂತರ ಶುದ್ಧವಾದ ಎಣ್ಣೆ ಅಥವಾ ದೀಪದಿಂದ ಹೊಸ ಬತ್ತಿಯನ್ನು ಹಾಕಿ ದೀಪವನ್ನು ಬೆಳಗಿಸಬೇಕು ಅನ್ನೋದು ನಮ್ಮ ಸಂಪ್ರದಾಯ. ಶುದ್ಧವಾದ ದೀಪದಿಂದ ಹೊಮ್ಮುವ ಪ್ರಕಾಶಮಾನವಾದ ಬೆಳಕು ಗೃಹದಲ್ಲಿ ಸಕಾರಾತ್ಮಕ ವಾತಾವರಣ ನಿರ್ಮಿಸುತ್ತೆ. ಸ್ನೇಹಿತರೆ, ಹಲವಾರು ಜನರು ಪ್ರತಿನಿತ್ಯ ದೀಪವನ್ನು ಸ್ವಚ್ಛಗೊಳಿಸೋದಿಲ್ಲ. ಅದೇ ದೀಪಕ್ಕೆ ಎಣ್ಣೆಯನ್ನು ಹಾಕಿ ಅದೇ ಹಳೆಯ ಬತ್ತಿಯಲ್ಲಿ ದೀಪವನ್ನು ಬೆಳಗಿಸ್ತಾರೆ. ಈ ಕೆಲಸವನ್ನು ಮಾಡಬಾರದು. ಅದರ ಬದಲು ದೀಪವನ್ನು ಶುದ್ಧತೆ ಮಾಡಿಕೊಂಡು ಅದಕ್ಕೆ ಹೊಸ ಎಣ್ಣೆಯನ್ನು ಹಾಕಿ ಹೊಸ ಬತ್ತಿಯನ್ನು ಹಾಕಿ ದೀಪವನ್ನು ಬೆಳಗಿಸಬೇಕು. ಇದು ನಾವು ದೀಪವನ್ನು ಬೆಳಗಿಸಬೇಕಾದ್ರೆ ಇಟ್ಕೊಳ್ಬೇಕಾದಂತಹ, ಗಮನದಲ್ಲಿ ಇಟ್ಕೊಳ್ಬೇಕಾದಂತಹ ಕೆಲವೊಂದು ಅಂಶಗಳು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.